ಸಿದ್ದು ಕೈಗೆ ಸಿಕ್ಕೇ ಬಿಟ್ಟ bjp ಹಣಿಯೋ ಬ್ರಹ್ಮಾಸ್ತ್ರ? ಬಿಜೆಪಿಯ ಭ್ರಷ್ಟ ಕುಳಗಳಿಗೆ ಬೆವರಿಳಿಸ್ತಾರ ಸಿದ್ದು? ಮುಡಾ ಆರೋಪಕ್ಕೂ ಬೀಳುತ್ತಾ ಪರ್ಮನೆಂಟ್ ಬ್ರೇಕ್? ಮುಡಾ ಪ್ರಕರಣದಲ್ಲಿ ನೇರವಾಗಿ siddaramaiah ಮೇಲೆ ಯಾವುದೇ ಆರೋಪ ಇಲ್ಲದಿದ್ದರೂ bjp ನಾಯಕರು ಮುಡಾ ಪ್ರಕರಣದಲ್ಲಿ siddaramaiah cm ಹುದ್ದೆಗೆ ರಾಜೀನಾಮೆ ಕೊಡಲೇಬೇಕು ಅಂತೇಳಿ ಪಟ್ಟು ಹಿಡಿಯುತ್ತಿದ್ದಾರೆ. ಆದರೆ ನೆಟ್ ಮತ್ತು ನೀಟ್ ಪರೀಕ್ಷಾ ಅಕ್ರಮ, ಷೇರು ಹಗರಣ, ಚುನಾವಣಾ ಬಾಂಡ್ ಅಕ್ರಮದ ವಿಚಾರದಲ್ಲಿ ಪ್ರಧಾನಿ modi ಅದ್ಯಾಕೆ ರಾಜೀನಾಮೆ ಕೊಡಬಾರದು ಅಂತೇಳಿ congress ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ರಾಜ್ಯ bjp ನಾಯಕರು ಆ ವಿಷಯವನ್ನ ಕಿವಿ ಮೇಲೆ ಹಾಕಿಕೊಳ್ಳದೆ siddaramaiah ರಾಜೀನಾಮೆ ಕೊಡಬೇಕು, siddaramaiah ರಾಜೀನಾಮೆ ಕೊಡಬೇಕು ಅಂತೇಳಿ ಡಂಗೂರ ಸಾರ್ತಿದ್ದಾರೆ. ಅಂದ್ರೆ ಮೋದಿಗೊಂದು ನ್ಯಾಯ, siddaramaiah ನ್ಯಾಯನ ಅನ್ನೋ ಅನುಮಾನಗಳು ವ್ಯಕ್ತವಾಗ್ತಿವೆ. ಪರಿಸ್ಥಿತಿ ಹೀಗಿರುವಾಗಲೇ cm siddaramaiah ಕೈಗೆ ರಾಜ್ಯ ಬಿಜೆಪಿಗರನ್ನ ಹಣಿಯೋಕೆ ಅದೊಂದು ಬ್ರಹ್ಮಾಸ್ತ್ರ ಸಿಕ್ಕೇ ಬಿಟ್ಟಿದೆ. ಹಾಗಾದ್ರೆ ಬಿಜೆಪಿಯ ಭ್ರಷ್ಟ ಕುಳಗಳಿಗೆ ಬೆವರಿಳಿಸ್ತಾರ ಸಿಎಂ ಸಿದ್ದು? ಅಷ್ಟಕ್ಕೂ ಸಿದ್ದು ಕೈಗೆ ಸಿಕ್ಕಿರೋ ಆ ಬ್ರಹ್ಮಾಸ್ತ್ರವಾದ್ರೂ ಯಾವ್ದು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ bjp ನಾಯಕರು ಮುಡಾ ಪ್ರಕರಣದಲ್ಲಿ ಸಿದ್ದು ವಿರುದ್ಧ ಆರೋಪ ಮಾಡಿದ್ದೇನೋ, ಜೊತೆಗೆ ಈ ಬಗ್ಗೆ ಪ್ರತಿಭಟನೆ ಪಾದಯಾತ್ರೆ ಮಾಡಿದ್ದೇನೋ, ಇದಕ್ಕೆ ಪೂರಕ ಎಂಬಂತೆ ರಾಜ್ಯಪಾಲರು siddaramaiah ವಿಚಾರದಲ್ಲಿ ತರಾತುರಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿದ್ದೇನೋ, ಇದೆಲ್ಲವನ್ನು ನೋಡ್ತಿದ್ರೆ bjp ನಾಯಕರ ರಾಜಕೀಯ ಪಿತೂರಿ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತಿದೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಡಿಸಿಎಂ dk shivakumar, ಮುಖ್ಯಮಂತ್ರಿ siddaramaiah ಅವರ ವಿರುದ್ಧ ಯಾರೋ ಅರ್ಜಿ ಕೊಟ್ಟರು ಅಂತೇಳಿ ಒಂದೇ ದಿನದಲ್ಲಿ ತೀರ್ಮಾನ ತೆಗೆದುಕೊಂಡ್ರು ರಾಜ್ಯಪಾಲರು. ಆದ್ರೆ ಮಾಜಿ ಮುಖ್ಯಮಂತ್ರಿಗಳ ಮಂತ್ರಿಗಳ ವಿಚಾರದಲ್ಲಿ ಲೋಕಾಯುಕ್ತ ಈ ಹಿಂದೆ ಮನವಿ ಮಾಡಿದಾಗ 8-10 ದಿನದಲ್ಲಿ ತನಿಖೆಗೆ ಅನುಮತಿ ನೀಡುವ ತೀರ್ಮಾನ ಮಾಡಬಹುದಿತ್ತು. ಆದ್ರೂ ಪಕ್ಷಪಾತ ಮಾಡಿದ್ದಾರೆ. ರಾಜ್ಯಪಾಲರ ಹುದ್ದೆ ಸಂವಿಧಾನ ನೀಡಿರುವ ಪೀಠ, ರಾಜ್ಯಪಾಲರ ಕಚೇರಿ ಸಂವಿಧಾನದ ಅಡಿಯಲ್ಲಿ ನಡೆಯಬೇಕೇ ಹೊರತು ಒಂದು ರಾಜಕೀಯ ಪಕ್ಷದ ಕಚೇರಿ ಆಗಬಾರ್ದು ಅಂತೇಳಿ ಡಿಸಿಎಂ dk shivakumar ಕಿಡಿಕಾರಿದ್ದಾರೆ. ಮತ್ತೊಂದು ಕಡೆ ಇದೇ ವಿಚಾರವಾಗಿ ಟ್ವೀಟ್ ಮಾಡಿರೋ ರಾಜ್ಯ congress, ಎಲ್ಲರೂ ಮುಡಾ ಪ್ರಕರಣದ ಬಗ್ಗೆ ಬಗೆ ಬಗೆಯ ಆರೋಪ ಮಾಡುತ್ತಿದ್ದಾರೆ. ಆದ್ರೆ ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ siddaramaiah ಪಾತ್ರವೇನು? ಈ ಬಗ್ಗೆ ಬಿಜೆಪಿಯವರಲ್ಲೂ ಉತ್ತರವಿಲ್ಲ, siddaramaiah ವಿರುದ್ಧದ ವಕೀಲರಲ್ಲೂ ಉತ್ತರವಿಲ್ಲ, ರಾಜ್ಯಪಾಲರಿಗೂ ಉತ್ತರ ಗೊತ್ತಿಲ್ಲ. ಇದರಲ್ಲಿ siddaramaiah ಏನು ತಪ್ಪಿದೆ, ಏನು ಲೋಪವಿದೆ ಎಂಬುದಕ್ಕೆ ಯಾರಲ್ಲೂ ದಾಖಲೆ ಇಲ್ಲ. ಇದೊಂದು ಶುದ್ಧ ರಾಜಕೀಯ ಪಿತೂರಿ ಎಂಬುದಕ್ಕೆ ಇದೊಂದೇ ಉತ್ತರವಿಲ್ಲದ ಪ್ರಶ್ನೆ ಸಾಕು ಅಂತೇಳಿ ರಾಜ್ಯ congress ಟ್ವೀಟ್ ಮಾಡೋ ಮೂಲಕ ಸ್ಪಷ್ಟಪಡಿಸಿದೆ. ಹೀಗೆ ಇಷ್ಟು ದಿನ ರಾಜ್ಯ congress ನಾಯಕರು ಬಿಜೆಪಿಗರ ಬಳಿ ಉತ್ತರವಿಲ್ಲದ ಪ್ರಶ್ನೆಗಳನ್ನ ಕೇಳ್ತಾನೆ ಇದ್ದಾರೆ. ಆದ್ರೆ ಅದರಿಂದ ಯಾವುದೇ ಪ್ರಯೋಜನವಾಗಿರಲಿಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಸಿಎಂ siddaramaiah ಕೈಗೆ ಬಿಜೆಪಿಗರನ್ನ ಹಣಿಯೋ ಬ್ರಹ್ಮಾಸ್ತ್ರ ಸಿಕ್ಕಿದೆ. ಆ ಬ್ರಹ್ಮಾಸ್ತ್ರ ಯಾವುದು ಗೊತ್ತಾ? ಅದು ಬೇರೆ ಯಾವುದು ಅಲ್ಲ, ರಾಜ್ಯ bjp ನಾಯಕರ ಹಳೆ ಹಗರಣಗಳು. ಹೌದು ವೀಕ್ಷಕರೇ, ವಿಪಕ್ಷ ನಾಯಕರನ್ನ ಕಟ್ಟಿಹಾಕಲು ಕೋವಿಡ್ ವೇಳೆ ನಡೆದ ಹಗರಣ, ಬಿಟ್ ಕಾಯಿನ್ ಹಗರಣ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ವಿರುದ್ಧದ ಪೋಸ್ಕೋ ಕಾಯ್ದೆಯನ್ನ ಪ್ರಬಲ ಅಸ್ತ್ರವಾಗಿ ಬಳಕೆ ಮಾಡಿಕೊಳ್ಳಲು ಮುಂದಾಗಿದೆ. ಈಗಾಗಲೇ ಪಿಎಸ್ಐ ನೇಮಕಾತಿ ಅಕ್ರಮ, ಬಿಟ್ ಕಾಯಿನ್ ಅಕ್ರಮ, ಕೋವಿಡ್ ಹಗರಣ ಸೇರಿ ಪ್ರಮುಖ ಹಗರಣಗಳ ಬಗ್ಗೆ ವರದಿ ಪಡೆಯಲು ರಾಜ್ಯ ಸರ್ಕಾರ ಮುಂದಾಗಿದೆ. ಪಿಎಸ್ಐ ನೇಮಕಾತಿ ಅಕ್ರಮದಲ್ಲಿ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಪ್ರಾರಂಭಕ್ಕೆ ಸರ್ಕಾರದ ಮಟ್ಟದಲ್ಲಿ ಸಿದ್ಧತೆ ನಡೆಯುತ್ತಿದೆ.
ಮತ್ತೊಂದು ಕಡೆ ಕೇಂದ್ರ ಸಚಿವ HD Kumaraswamy ವಿರುದ್ಧ ಫೋರ್ಜರಿ ಸಹಿ ವಿಚಾರ ಮುಂದಿಟ್ಟುಕೊಂಡು ಅವರನ್ನ ಇಕ್ಕಟ್ಟಿಗೆ ಸಿಲುಕಿಸುವ ಪ್ಲಾನ್ ಮಾಡಲಾಗ್ತಿದೆ. ಅಂದ್ರೆ ಕಮಲದಳ ಪಕ್ಷಗಳ ಹಳೆ ಪ್ರಕರಣಗಳು ಸದ್ದು ಮಾಡಿದ್ರೆ ಈ ಎರಡು ಪಕ್ಷಗಳ ನಾಯಕರು ಕಮಕ್ಕಿಮಕ್ ಅನ್ನುವಂತಿಲ್ಲ. ಅಷ್ಟು ದೊಡ್ಡ ಮಟ್ಟದಲ್ಲಿ bjp ಮತ್ತು ಜೆಡಿಎಸ್ ನಾಯಕರನ್ನ ಕಟ್ಟಿಹಾಕಲು ರಾಜ್ಯ congress ಪ್ಲಾನ್ ಮಾಡಿದೆ. ಅದೇನೇ ಇದ್ರೂ bjp ಮತ್ತು ಜೆಡಿಎಸ್ ನಾಯಕರ ಹಳೆ ಪ್ರಕರಣಗಳ ತನಿಖೆ ಚುರುಕು ಮುಟ್ಟಿಸಿರುವ ರಾಜ್ಯ ಸರ್ಕಾರ ಆದಷ್ಟು ಬೇಗ ತನಿಖಾ ವರದಿಯನ್ನ ಸರ್ಕಾರಕ್ಕೆ ಒಪ್ಪಿಸುವಂತೆ ಸೂಚಿಸಿದೆ. ಒಂದೊಮ್ಮೆ bjp ಸರ್ಕಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ, ಅನಾಚಾರ, ಅಕ್ರಮಗಳು ನಡೆದಿರೋದಕ್ಕೆ ಪ್ರಬಲ ಸಾಕ್ಷ್ಯಾಧಾರಗಳು ಸಿಕ್ಕರೆ ಬಿಜೆಪಿಯ ಭ್ರಷ್ಟ ಕುಳಗಳಿಗೆ cm siddaramaiah ಬೆವರಿಳಿಸೋದಂತೂ ಗ್ಯಾರಂಟಿ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.